ನಂತರ ನೋಡಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ನಿಮಗೆ ಇಷ್ಟು ದಿವಸ ಹನ್ನೊಂದರಲ್ಲಿ ಗುರು ಸಂಚಾರ ಮಾಡ್ತಿರೋದ್ರಿಂದ ಗುರು ಲಾಭದಲ್ಲಿತ್ತು. ವಧುವರ ಅನ್ವೇಷಣೆಗಾಗಲಿ ಅಥವಾ ಮುಹೂರ್ತ ಎಲ್ಲ ಶುಭ ಕಾರ್ಯಗಳ ಮುಹೂರ್ತಗಳೆಲ್ಲ ಚೆನ್ನಾಗಿತ್ತು. ಆದರೆ ಈಗ ವ್ಯಯ ಸ್ಥಾನಕ್ಕೆ ಬರ್ತಾ ಇದೆ. ಹಾಗಾಗಿ ಗುರು ಪರಿಹಾರ ಅಗತ್ಯ ಇದೆ. ಗುರುಮಂತ್ರ ಯಾವ ಥರ ಬರುತ್ತೆ? ದೇವಾನಾಂಚ ಋಷೀಣಾಂ ಚ ಗುರು ಕಾಂಚನ ಸನ್ನಿಭಂ ಬುದ್ಧಿಮಂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಈ ಮಂತ್ರಗಳ ದಿನನಿತ್ಯ ಒಂದು ಇಪ್ಪತ್ತೊಂದು ಬಾರಿ ಆದರೂ ಹೇಳ್ಕೊಳೋದ್ರಿಂದ ಗುರು ಪರಿಹಾರ ಆಗುತ್ತೆ. ಹಳದಿ ವಸ್ತ್ರ, ಹಳದಿ ಪಂಚೆಯನ್ನು ಗುರು ಸಮಾನರಿಗೆ ದಾನ ಮಾಡಿ. ಹತ್ತಿರದ ಯಾವುದಾದ ಸ್ಕೂಲು ಶಾಲೆಗಳಿಗೆ ಹೋಗಿ ಅಲ್ಲಿ ಕಷ್ಟ ಸುಖ ವಿಚಾರಿಸ್ಕೊಂಬನ್ನಿ. ಸೊ ಅದರಿಂದ ಕೂಡ ಗುರು ಪರಿಹಾರ ಆಗುತ್ತೆ. ನಂತರ ಶಿವನ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಮಾಡಿಸ್ಬೋದು, ಅದರಿಂದ ಕೂಡ ಗುರು ಶಾಂತಿ ಆಗುತ್ತೆ. ನಂತರ ಈಗ ನೋಡಿ, ಕರ್ಕಾಟಕ ರಾಶಿಯವರಿಗೆ ಎರಡನೇ ಮನೆ ಕೇತು, ಅಷ್ಟಮದಲ್ಲಿ ರಾಹು. ಸೊ ಈಗ ಏನಾಗುತ್ತೆ, ರಾಹು ಕೇತುಗಳ ಪರಿಹಾರ ಕೂಡ ಈಗ ಅಗತ್ಯ ಇದೆ. ರಾಹುಗೆ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರ ರಾಹುಗೆ. ಕೇತುಗೋಸ್ಕರ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಂಗೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರ ಹೇಳ್ಕೊಳೋದ್ರಿಂದ ಖಂಡಿತ ಕರ್ಕಾಟಕ ರಾಶಿಯವರಿಗೆ ತಕ್ಕ ಮಟ್ಟಿಗೆ ಪರಿಹಾರ ಆಗುತ್ತೆ. ಸ್ವಲ್ಪ ಸಹನೆ ಇಟ್ಕೊಳ್ಳಿ, ಒಂದು ಆರು ತಿಂಗಳ ನಂತರ ನಿಮಗೂ ಕೂಡ ಸಮಯ ಚೆನ್ನಾಗೇ ಬರುತ್ತೆ. ಯೋಚನೆ ಮಾಡಿ, ಒಳ್ಳೆಯದಾಗುತ್ತೆ.